Sankeshwar sub registrar ಕಚೇರಿಯಲ್ಲಿನ ಭ್ರಷ್ಟಾಚಾರ ದೂರು ನೀಡಿದ ಹಿನ್ನೆಲೆಯಲ್ಲಿ ಸಂಕೇಶ್ವರ ಸಬ್ ರಿಜಿಸ್ಟರ್ ಕಚೇರಿ ಮೇಲೆ ಲೋಕಾಯುಕ್ತ ಪೊಲೀಸರು ದಾಳಿಯನ್ನ ನಡೆಸಿದ್ದಾರೆ.
ಮೇನ್ ಬೋರ್ಡ್ ಐತಲ್ಲ,
ಎರಡು ಸೈಡ್.
ಟಾಯ್ಲೆಟ್ ಕಡೆಲ್ಲ ಕಾಣಂಗಿಲ್ಲ. ಟಾಯ್ಲೆಟ್ ಎಲ್ಲ ಇದೆ. ಆಯ್ತು ಸರ್. ನೀರಿನ ವ್ಯವಸ್ಥೆ.
Public grievance box ಇದೆ.
public ಯಾವ್ದು ಸರ್?
ಸಾರ್ವಜನಿಕರು ನೀಡಿದ ದೂರುಗಳ ಹಿನ್ನೆಲೆಯಲ್ಲಿ ಅನಿರೀಕ್ಷಿತವಾಗಿ ಭೇಟಿ ನೀಡಿ ಸಬ್ ರಿಜಿಸ್ಟರ್ ಕಚೇರಿಯಲ್ಲಿನ ದಾಖಲೆಗಳನ್ನು ಪರಿಶೀಲನೆಯನ್ನ ನಡೆಸಿದ್ರು. ಮಧ್ಯಾಹ್ನ ಕಚೇರಿ ಮೇಲೆ ದಾಳಿ ನಡೆಸಿ ಕಚೇರಿ ಸಿಬ್ಬಂದಿಗಳಿಂದ ಮಾಹಿತಿ ಸಂಗ್ರಹಿಸಿ ಕಡತಗಳ ಪರಿಶೀಲನೆಯನ್ನ ನಡೆಸಿದ್ರು. Lokayukta DSP Bharat S R ಮತ್ತು ಇನ್ಸ್ಪೆಕ್ಟರ್ಗಳಾದ ವೆಂಕಟೇಶ್ ಯಡಳ್ಳಿ ಮತ್ತು ಎಸ್.ಎಚ್ ಹೊಸ್ಮನಿ ನೇತೃತ್ವದ ತಂಡ ಸಂಕೇಶ್ವರ ಸಬ್ ರಿಜಿಸ್ಟರ್ ಕಚೇರಿ ಮೇಲೆ ದಾಳಿಯನ್ನ ನಡೆಸಿದೆ.
ಇದು 60.
ಇಲ್ಲ ಸರ್, ಮೊದಲಿಂದ ನಮ್ಮ ಡಿಪಾರ್ಟ್ಮೆಂಟ್ ಇದು ಮಾಡಿ.
ಅಲ್ಲ, ಲೆಟರ್ ಕಳಿಸಿದ್ರು.
ಇಲ್ಲ ಸರ್, ಒಂದು ಕ್ಲಾಸ್ ಹೆಡ್ ಆಫ್ ಡಿಪಾರ್ಟ್ಮೆಂಟ್ ಅವರೇ ಇದು ಮಾಡೋದು. ಇಲ್ಲ ಸರ್, ಅಲ್ಲಿಂದ ಸಂಚಾರ ಮಾಡ್ತಾರೆ.
ಅದು ಕ್ಯಾಶ್ ಡಿಕ್ಲರೇಷನ್ ರಿಸೀವ್ ಒಬ್ರದ್ದು ಐತಿ.
Sachin Kamble, KMM Kannada news, Hukkeri.